ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಇಂಡಿಯಾದಲ್ಲಿ ಒಂದು ದುಃಖವಾದ ಸಂಗತಿ. ನಿನ್ನೆ ಲಾಸ್ಟ್ ಮಿನಿಟಲ್ಲಿ ಸ್ವಲ್ಪ ರೆಕಾರ್ಡ್ ಮಾಡಿದ್ದೆ. ಒಂದು Air India flight 787 flight Dreamliner ಅಂತ ಹೇಳೋದು. ಅದು 2009ರಲ್ಲಿ ಬೋಯಿಂಗಿಂದ ಕಂಡುಹಿಡಿಯಲ್ಪಡಲಾಗಿತ್ತು. ಇದು 737 ಮ್ಯಾಕ್ಸ್ ಅಲ್ಲ, 737 ಮ್ಯಾಕ್ಸಲ್ಲಿ ತುಂಬ ಪ್ರಾಬ್ಲಮ್ ಇತ್ತು. 787 2014ರಲ್ಲಿ ಏರ್ ಇಂಡಿಯಾ ತಗೊಂಡಿದ್ದು. ಈ ಥರ ಒಂದು ಆಕ್ಸಿಡೆಂಟು ಈ ಪ್ರಪಂಚದಲ್ಲೇ ನಡೀತಾ ಇರೋದು ಈ first time. Plane take off ಆಯಿತು. ಅದು 400 ಮೀಟರ್ ಹೋಗೋ ಅಷ್ಟರಲ್ಲೇ ಮತ್ತೆ ಕೆಳಗಡೆ ಪ್ಲೇನ್ ಬಿದ್ದೋಯ್ತು. ಪೈಲಟ್ ಮೇಡೆ ಮೇಡೆ ಅಂತ ಹೇಳಿದ್ದಾರೆ. 8200 ಗಂಟೆಗಳ ಕಾಲ ಫ್ಲೈಟ್ ಮಾಡಿದಂಥ ಪೈಲಟ್ಟು. ನಿನ್ನೆ ಎಕ್ಸ್ಪರ್ಟ್ಸ್ ಎಲ್ಲ ನೋಡಿ ಮಾತಾಡುವಾಗ ಫ್ಯಾಕ್ಟ್ಸ್ ಅನ್ನೋದು ಕೊನೆಯಲ್ಲೇ ಗೊತ್ತಾಗುತ್ತೆ. ಆದರೆ ಈಗಿರೋದನ್ನ ನೋಡಿದ್ರೆ ರೆಡೆಂಡೆನ್ಸಿ ಅಂತಾರೆ. ಒಂದು ಇಂಜಿನ್ ಎರಡು ಇಂಜಿನ್ ಫೇಲ್ ಆದರೂ ಕೂಡ ಗಾಡಿ ಲ್ಯಾಂಡ್ ಆಗಬೇಕು, ಪ್ಲೇನ್ ಲ್ಯಾಂಡ್ ಆಗಬೇಕು. ಇದನ್ನು ನೋಡಿದ್ರೆ ಕಂಪ್ಲೀಟ್ ಪ್ರೊಪಲ್ಷನ್ ಫೇಲ್ಯೂರ್ ಅಂತ ಹೇಳ್ತಾ ಇದ್ದಾರೆ. ಮೋಸ್ಟ್ ಲೈಕ್ಲಿ ಎಲ್ಲರೂ ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ಫ್ಲಾಕ್ ಆಫ್ ಪೇಷನ್ಸ್ನ ಫ್ಲೈ ಮಾಡಿ ಆ ಇಂಜಿನ್ನ ಹೊಡೆದಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಇಂಜಿನ್ನು ಅದರಿಂದ ಸ್ಟಾಲ್ ಆಗ್ಬಿಡ್ತಾ ಅಂತ ಗೊತ್ತಿಲ್ಲ. ಬಟ್ ಇದೆಲ್ಲ ಕಂಜೆಕ್ಟರ್. 242 ಜನದಲ್ಲಿ 241 ಜನ ತೀರ್ಕೊಂಡ್ಬಿಟ್ರು ಟ್ರಾಜಿಕ್ ಆಗಿ. ಒಂದೇ ಒಬ್ಬರೇ ಒಬ್ಬರು ಇಂಡಿಯನ್ ಬ್ರಿಟಿಷ್ ಮಾತ್ರ ಪ್ಲೇನಿಂದ ಇಳಿದು ನಡ್ಕೊಂಡು ಬಂದ್ಬಿಟ್ರು. ಅವರು ಪ್ಲೇನಲ್ಲಿ ಸೀಟ್ 11Aನಲ್ಲಿ ಇದ್ದರು, ಅವ್ರು ಮಾತ್ರ ತಪ್ಪಿಸ್ಕೊಂಡಿದ್ದಾರೆ. ಇನ್ನೊಂದು ದೊಡ್ಡ ದುರದೃಷ್ಟ ಏನಂದರೆ, ಈ ಪ್ಲೇನು ಒಂದು ಮೆಡಿಕಲ್ ಹಾಸ್ಟೆಲಲ್ಲಿ ಲಂಚ್ ಟೈಮಲ್ಲಿ ಇದು ಕೆಳಗಡೆ ಬಿತ್ತು. ಅದರಲ್ಲಿ ಎಷ್ಟು ಡೆತ್ ಇದೆ ಅನ್ನೋದನ್ನು ಯಾರಿಂದನೂ ಹೇಳೋಕ್ಕಾಗ್ತಿಲ್ಲ. ಇನ್ನೂ ಒಂದು 2-3 ದಿನ ಆದಮೇಲೆ ಕ್ಲಿಯರ್ ಆಗಿ ಫಿಗರ್ಸ್ ಗೊತ್ತಾಗುತ್ತೆ. ಯಾಕಂದರೆ DNA match ಮಾಡಿನೇ ಬಾಡಿನ ನೋಡ್ಬೋದು. ಇದು ಯಾಕೆ ನಡೀತು ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಟಾಟಾ ಗ್ರೂಪ್ ಆಫ್ ಕಂಪನೀಸ್ ಚಂದ್ರಶೇಖರ್ ಏನು ಹೇಳಿದ್ದಾರೆ ಅಂದರೆ, ಯಾರೆಲ್ಲ ಇದರಲ್ಲಿ ಮರಣ ಹೊಂದಿದಾರೋ ಅವ್ರಿಗೆಲ್ಲ 1 ಕೋಟಿ ರೂಪಾಯಿ ಟಾಟಾ ಕಂಪನಿ ಕೊಡುತ್ತೆ ಅಂತ. ಸೊ ಇದು ರಿಯಲ್ ಆಗಿ ತುಂಬ ಟ್ರಾಜಿಕ್ ಆ್ಯಂಡ್ ಶಾಕಿಂಗ್ ಇನ್ಸಿಡೆಂಟು. ಪ್ರಪಂಚದಲ್ಲೇ ಇದು ವರ್ಸ್ಟ್ ಏವಿಯೇಷನ್ ಡಿಸಾಸ್ಟರ್ಸ್. ಇದರಿಂದ ಹೇಗೆ ನಾವು ಹೊರಗೆ ಬರ್ತೀವಿ ಅನ್ನೋದು ನನಗೆ ಗೊತ್ತಿಲ್ಲ. ಮಯವಾದಂಥ ಒಂದು ಸುದ್ದಿ ಇದು. ಇವರೆಲ್ರಿಗೂ ಅವ್ರ ಕುಟುಂಬದವರಿಗೆ ಮನಃಶಾಂತಿ ಕೊಡಲಿ ಅಂತ ನಾವು ದೇವ್ರ ಹತ್ರ ಬೇಡ್ಕೋಬೇಕು. ಅದನ್ನು ಬಿಟ್ಟರೆ ಈ ಬೇರೆ ಏನು ಹೇಳೋದಕ್ಕಾಗ್ತಿಲ್ಲ. ಈಗ ಬೇರೆ ನ್ಯೂಸ್ಗಳನ್ನ ನೋಡೋಣ. ಮೇನಾಗಿ ಇಸ್ರೇಲು ಇರಾನ್ನ ಅಟ್ಯಾಕ್ ಮಾಡಿದ್ದಾರೆ. ಅವರ nuclear sites, nuclear enrichment facility ಅಲ್ಲೆಲ್ಲ ಗುಂಡನ್ನು ಹಾಕಿದ್ದಾರೆ. ರೆವಲ್ಯೂಷನರಿ ಗಾರ್ಡ್ಸ್ ಅಂತ ಇರಾನಲ್ಲಿ ತುಂಬ ಇಂಪಾರ್ಟೆಂಟು. ಅದು ಆರ್ಮಿನಲ್ಲಿ ಒಂದು ಪೋರ್ಷನ್, ಅದರ ಮೇಲೂ ಗುಂಡಿನ ಹಾರಿಸಿ ಚೀಫು ಹೋಗಿದ್ದಾರೆ ಅನ್ನೋ ಥರ ಒಂದು ನ್ಯೂಸ್ ಬಂದಿದೆ. ಇರಾನ್ನ ಕಂಪ್ಲೀಟಾಗಿ ಇಸ್ರೇಲು ಟಾಂಟ್ ಮಾಡ್ತಾನೇ ಇದ್ದಾರೆ. ಹೋದ 3 ವರ್ಷದಲ್ಲಿ ತುಂಬ ಇಂಪಾರ್ಟೆಂಟ್ ಪೀಪಲ್ನ ಇವೆಲ್ಲ ಅನ್ನೋ ಗ್ರೂಪ್ನು ಕಂಪ್ಲೀಟಾಗಿ ಡೆಸಿಮೇಟ್ ಮಾಡಿಬಿಟ್ರು ಈ ಇಸ್ರೇಲ್. ಇರಾನ್ ಇದಕ್ಕೆ ಮೇಲೆ ಸುಮ್ಮನೆ ಇದ್ದರೆ ಅವರ ರೆಜಿಮ್ದು ಕವರೇ ಅವ್ರ ಊರಲ್ಲಿ ಹೋಗ್ಬಿಡುತ್ತೆ. ಸೊ ಇರಾನು ಆಗಿ ರಿಟಾಲಿಯೇಟ್ ಮಾಡುತ್ತೆ. ಹೇಗೆ ರಿಟಾಲಿಯೇಟ್ ಮಾಡೋದು ಗೊತ್ತಿಲ್ಲ. ಇರಾನು ಏರ್ ಸ್ಪೇಸ್ನ ಕ್ಲೋಸ್ ಮಾಡಿಬಿಟ್ರು. ಅದರಿಂದ ಏರ್ಲೈನ್ಸ್ಗೆ ಇದು ಒಂದು ದೊಡ್ಡ ಸಮಸ್ಯೆ. ಯಾಕಂದರೆ ಪರ್ಷಿಯಾ ಮುಖಾಂತರನೇ ನೀವು ಬೇರೆ ಊರುಗಳಿಗೆ ಹೋಗಬೇಕು. ಅದರಿಂದ ಇದು ಒಂದು ದೊಡ್ಡ ಸಮಸ್ಯೆ. ಪ್ಲೇನ್ಸು ಬೇರೆ ದಾರಿ ಮೂಲಕ ಹೋಗಬೇಕಾಗುತ್ತೆ. ಅದರಿಂದ ಈ ವಾರು ಇಂಟರ್ನ್ಯಾಷನಲ್ ಟ್ರಾಫಿಕ್ನು, ಏವಿಯೇಷನ್ನು ಅಫೆಕ್ಟ್ ಮಾಡಿಬಿಡ್ತು. ಅಮೇರಿಕಾದಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಮಗೂ ಈ ಅಟ್ಯಾಕ್ಗೂ ಸಂಬಂಧ ಇಲ್ಲ, ನಮ್ಮನ್ನು ಯಾವ ಟಾರ್ಗೆಟಲ್ಲೂ ನೀವು ಅಟ್ಯಾಕ್ ಮಾಡಬೇಡಿ, ನಮ್ಮ ಟಾರ್ಗೆಟ್ನ ನೀವು ಅಟ್ಯಾಕ್ ಮಾಡಿದ್ರೆ ನಾವು ಅದಕ್ಕೆ ತಿರುಗೇಟು ಕೊಡ್ತೀವಿ ಅನ್ನೋ ಥರ ಮಾರ್ಕೋ ರೂಬಿಯೋ ಹೇಳಿದ್ದಾರೆ. ತಿರ್ಗಾ ತಿರುಗೇಟು ಕೊಡ್ತೀವಿ ಅನ್ನೋದನ್ನು ಅವ್ರು ಹೇಳಿಲ್ಲ, ಅದು ನಾನು ಸ್ಟೇಟ್ಮೆಂಟ್ಲಿಂದ ಇನ್ಕ್ಲೂಡ್ ಮಾಡಿಕೊಂಡೆ. ಇದರಲ್ಲಿ ಚೈನಾ ರೋಲ್ ಏನು ಅನ್ನೋದು ತುಂಬ ಇಂಪಾರ್ಟೆಂಟು. ಪಾಕಿಸ್ತಾನ್ಗೆ ಏರ್ಫ್ಲೂ ಪ್ಲೇನ್ ಮಿಸೈಲ್ಸ್ನೆಲ್ಲ ಇಂಡಿಯಾದಿಂದ ಸಪ್ಲೈ ಮಾಡಿರ್ತಾರ, ಇರಾನ್ಗೂ ಅವರು ಸಪ್ಲೈ ಮಾಡ್ತಾರಾ, ರಷ್ಯಾ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ there is a possibility Iran, China and Russia ಒಂದು ಆ್ಯಕ್ಸಿಸ್ನ ಫಾರ್ಮ್ ಮಾಡೋದಕ್ಕೆ ಪ್ರಪಂಚ ಅದರ ಹಿಂದೆ ಹೋಗ್ತಾ ಇದೆ. 1991 ಆದಮೇಲೆ ಯಾವಾಗ ಸೋವಿಯತ್ ಯೂನಿಯನ್ ಕೊಲಾಪ್ಸ್ ಆಯಿತೋ, ವರ್ಲ್ಡಲ್ಲಿ ಇಷ್ಟು ದೊಡ್ಡ ಟರ್ಮಾಯಿಲ್ ಇದ್ದಿದ್ದಿಲ್ಲ. ಈ ಟರ್ಮಾಯಿಲಲ್ಲಿ ಇರ್ರೆಸ್ಪಾನ್ಸಿಬಲ್ ಆಗಿ ಇರೋರೆಲ್ಲ ಹೇಗೆ ಹೋಗಿ ಮುಗಿಯುತ್ತೆ ಅನ್ನೋದು ಗೊತ್ತಿಲ್ಲ. ನಾನು ಹೇಳಿದ್ದು ಅಮೇರಿಕಾದಲ್ಲಿ. ಅದರಿಂದ ಇದು ಎಲ್ಲೋ ಮುಗಿಯುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ನಾವು ಕೇರ್ಫುಲ್ ಆಗಿರಬೇಕು. ಅದರಿಂದ ಕಾನ್ಸಿಕ್ವೆಂಟ್ಲಿ ನಿನ್ನೆ ಮಧ್ಯಾಹ್ನದಿಂದ ನಿಫ್ಟಿ ಕೆಳಗಡೆ ಇಳಿತಾನೇ ಇದೆ. RBI boost ಖಾಲಿಯಾಗಿದೆ. 24,600ವರೆಗೂ ಇಳಿದೋಯ್ತು. ನಾವು ತಿರ್ಗಾ ಪಟಾಕಿ ಲಿಸ್ಟಲ್ಲಿ ಮಾತ್ರ ಕಾನ್ಸಂಟ್ರೇಟ್ ಮಾಡೋಣ. ಪಟಾಕಿ ಲಿಸ್ಟಲ್ಲಿ 1 2 1 2 ಅಂತ ಕನ್ಸಿಡರ್ ಮಾಡ್ತಾನೇ ಇರಿ. ತುಂಬ ಜನ ಬಂದು ನನ್ನ ಹತ್ರ ಕೇಳಿದ್ರಿ, ಮಾರ್ಕೆಟ್ ಏರ್ಬಿಟ್ಟಿದೆ, ಇದರಿಂದ ನಮಗೆ ಅವಕಾಶಗಳೆಲ್ಲ ಹೊರ್ಟೋಯ್ತಲ್ಲ, ಈ ಅವಕಾಶಗಳೆಲ್ಲ ಹೋಗಿದ್ರಿಂದ ನಾವು ಮಿಸ್ ಮಾಡಿಬಿಟ್ವಲ್ಲ, ನೀವು ಲಂಚ್ ಅಂತ ನಮಗೆ ತಿನ್ನೋದಕ್ಕೆ ಬಿಡಲಿಲ್ವಲ್ಲ ಅಂತ. ಈ ಥರ ಬರುತ್ತೆ ಅಂತ ಗೊತ್ತು. ಈ ಥರ ಇನ್ಸಿಡೆಂಟ್ ಇಷ್ಟು ದುಃಖಮಯವಾಗಿ ನಡೆಯೋದು ಬೇಡ. ಬಟ್ ಏನು ಬೇಕಾದರೂ ನಡಿಬೋದು. ಅರ್ನಿಂಗ್ಸ್ ಸಪೋರ್ಟ್ ಮಾಡಿಲ್ಲ ಅನ್ನೋದನ್ನು ಕ್ಲಿಯರ್ ಆಗಿ ನಮಗೆ ಗೊತ್ತು. ಅಮೇರಿಕಾದಲ್ಲೂ ಇಂಪೋರ್ಟು ಇನ್ನೂ ಟ್ಯಾರಿಫ್ ದೊಡ್ಡದಾಗಿ ಏಟ್ ಬಿದ್ದಿಲ್ಲ. ಆಗಸ್ಟ್ ಸೆಪ್ಟೆಂಬರಲ್ಲೇ ಫುಲ್ ಇಂಪ್ಯಾಕ್ಟು ಗೊತ್ತಾಗುತ್ತೆ. ಅದರಿಂದ ನಮ್ಮ ಟಿಫನ್ ಕಾಫಿ ಸ್ಟ್ರಾಟಜಿನೇ ನಿಮಗೆ ವರ್ಕೌಟ್ ಆಗುತ್ತೆ. ಚಿನ್ನ ಎಗ್ರಿ 9295ಗೆ ಹೋಗ್ಬಿಡ್ತು. ಇದು 22 carat gold. 24 carat gold 10,145 ಹೋಗಿದೆ. ಯಾರೋ ಕ್ವಾಂಟ್ ಬಂದು 10% ಕಡಿಮೆ ಆಗುತ್ತೆ, 15% ಕಡಿಮೆ ಆಗ್ರಿ ಅಂತ ಹೇಳಿದಾಗಲೇ ನಾನು ನಿಮಗೆ ವಾರ್ನ್ ಮಾಡಿದೆ. ದೇವ್ರು ಬಂದು ಈ ಥರ ಒಂದು 15% ಗೋಲ್ಡ್ನ ಕಡಿಮೆ ಆಗಿ ಕೊಟ್ಟರೆ ನಾವು ಹೇಗೆ ಹಾಕಿನ ತೆಗಿಬೋದು ಅಂತ ಅಂದ್ಕೊಂಡೆ. ಆದರೆ ಹಾಕಿನ ಎತ್ತೋದಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಅಮೇರಿಕಾ ಇಂಟ್ರೆಸ್ಟ್ ರೇಟ್ನ ಕಟ್ ಮಾಡಿದ್ರು ಕೂಡ ಗೋಲ್ಡ್ ಏರುತ್ತೆ. ಅದರಿಂದ ಗೋಲ್ಡ್ ನಮ್ಮ ಬೆಟ್ಟು, ಕರೆಕ್ಟ್ ಬೆಟ್ಟು, ನೀವು ಚಿಂತೆ ಮಾಡೋದು ಬೇಕಾಗಿಲ್ಲ. ಇದರಿಂದ ಗೋಲ್ಡ್ ಲಿಂಕ್ ಕಂಪನಿ ಶೇರ್ಸು ಎಗರುತ್ತೆ ಹಿಂದೆ. ಅದರಿಂದ ನಾವು ಒಳ್ಳೆ ಪೊಸಿಷನಲ್ಲಿ ಇದ್ದೀವಿ. ವರ್ಲ್ಡೇ ಒಂದು ಕಷ್ಟವಾದ ಸ್ಥಿತಿಯಲ್ಲಿ ಹೋಗ್ತಾ ಇದೆ. ಸಾಲ ಇರುವಂಥ ಕಂಪನಿನ ಅವಾಯ್ಡ್ ಮಾಡೋದು ನಿಮಗೆ ಒಳ್ಳೆಯದು. ನಿನ್ನೆ ರಿಲಯನ್ಸ್ ಏನು ಮಾಡಿದ್ರು ಅಂದರೆ, ಒಂದು 10% ಅಷ್ಟು ಏಷ್ಯನ್ ಪೇಂಟ್ಸಲ್ಲಿ ಸ್ಟೇಕ್ಸ್ ಇತ್ತು. ಈ ಬಿರ್ಲಾ ಮಿಸೈಲ್ ಬರ್ತಾ ಇರೋದ್ರಿಂದ ಮುಂದಕ್ಕೆ ಪ್ರಾಬ್ಲಮ್ ಬರುತ್ತೆ ಅಂತ ಅವನೇನು ಮಾಡ್ತಾ ಇದ್ದಾನೆ ಅಂತ ನಾನು ಹೇಳಿದ್ದೆ. ಅವ್ನು ಮಾರೋದಕ್ಕೆ ಚಾನ್ಸ್ ಇದೆ. ಮೊನ್ನೆ 3.75%ನ ಅವರೇ ಮಾರಿಬಿಟ್ರು. ವ್ಯಾಟ್ ಬೀಲಲ್ಲಿ ರಿಲಯನ್ಸು ಏಷ್ಯನ್ ಪೇಂಟ್ ಸ್ಟಾಕ್ಸ್ನ ಮಾರೋದಕ್ಕೆ ಶುರು ಮಾಡಿಬಿಡ್ತು. ಈ ಸ್ಟಾಕು ಇಳಿತಾನೇ ಇರುತ್ತೆ ಅಂತ ನಾನು ಹೇಳ್ತೀನಿ. ಬಿರ್ಲಾ ಓಪಸ್ ಒಂದು ಕೈ ನೋಡ್ದಂಗೆ ಬಿಡೋದಿಲ್ಲ, JSW ಒಂದು ಕೈ ನೋಡ್ದಂಗೆ ಬಿಡೋದಿಲ್ಲ. ಆ ಅಂಬಾನಿ ಎಕ್ಸಿಟ್ ಮಾಡಿದ್ರೆ ಎಂಟ್ರಿ ಯಾರು ಮಾಡ್ತಾನೆ ಅಂತ ನೀವು ಅಂದ್ಕೊಂಡಿದ್ದೀರಾ? ನೀವೇನೆ. ನಿಮ್ಮ ತಲೆ ಮೇಲೇನೆ ಬಟ್ಟೆ ಹಾಕ್ತಾರೆ. SBI mutual fund ಆಪದ್ ಬಾಂಧವರು ಇಬ್ಬರು, SBI ಒಬ್ಬರು, ಇನ್ನೊಬ್ಬರು LIC. ನಿಮ್ಮ ದುಡ್ಡನ್ನು ತಗೊಂಡು SBI ಫಂಡ್ನ ತಗೊಂಡು ತಲೆ ಮೇಲೆ ಬಿಳಿ ಬಟ್ಟೆನ ಹಾಕಿ ಏಷ್ಯನ್ ಪೇಂಟ್ಸ್ನ ಹೈಯರ್ ಪ್ರೈಸಲ್ಲಿ ತಗೊಂಡಿದ್ದಾರೆ. ಇವತ್ತಿಂದ ಬಾಬಾ ಕೌಂಟಿಂಗ್ ನೋಡ್ಕೊಳ್ಳಿ ಎಷ್ಟು ಲಾಸ್ ಅಂತ ಲಾಸ್ಟ್ 3 ಇಯರ್ಸಲ್ಲಿ. ಸೊ ಇದು ಏಷ್ಯನ್ ಪೇಂಟ್ಸ್ ಕತೆ. ಇದರಿಂದಾನೇ ಹೇಳ್ತಾ ಇದ್ದೀನಿ, ಆ್ಯಕ್ಟಿವ್ ಮ್ಯೂಚುವಲ್ ಫಂಡ್ಸ್ನ ತಗೋಬೇಡಿ. ಯಾವ ಮ್ಯೂಚುವಲ್ ಫಂಡ್ಸ್ ತಗೋಬೇಕು ಅನ್ನೋದು ಗೊತ್ತಿರಬೇಕು. ಅದರಿಂದ ಈಗ ಬಾಬಾ ಕೌಂಟಿಂಗ್ ಇದನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಅನ್ಕೋತೀನಿ. ಓಲಾ ಶೋಲಾ ತಗೊಂಡಿತ್ತಾರ, Paytm ತಗೊಂಡಿತ್ತಾರ, ಝೊಮ್ಯಾಟೊದಲ್ಲಿ ಈಗ ಈ ಹೈ ಪ್ರೈಸಲ್ಲಿ ತಗೊಂಡಿರೋ ಥರ ಈಗ ಏಷ್ಯನ್ ಪೇಂಟ್ಸ್ನ ತಗೊಂಡಿದ್ದಾರೆ. A1 ಹ್ಯಾಪಿಯಾಗಿ ಹೋಗ್ಬಿಟ್ರು, ರೈಟಾ? ಅವ್ರು ಹಾಕಿದ ದುಡ್ಡನ್ನ ಪೀಕಲ್ಲೇ ಇದ್ದು ಹೋಗ್ಬಿಟ್ರು. ನಿಮ್ಮ ತಲೆ ಮೇಲೆ ಟೋಪಿ, ರೈಟ್? ಇದು ಏಷ್ಯನ್ ಪೇಂಟ್ಸ್ ನ್ಯೂಸ್. ನಮ್ಮ ಕಂಪ್ನಿ ಝೈಡರ್ ಲೈಫ್ ಸೈನ್ಸ್ಗೆ FDA ಅಮೇರಿಕಾಲಿಂದ ನೋಟಿಸ್ ಬಂದಿತ್ತು. ಆ ನೋಟಿಸ್ಗೆಲ್ಲ ನಾವು ಉತ್ತರ ಕೊಟ್ಬಿಟ್ವಿ. ನಮ್ಮ API plant ಗುಜರಾತ್ಗೆ ಕ್ಲೀನ್ ಚಿಟ್ ಅಂತ ಕೊಟ್ಬಿಟ್ರು ಅಂತ ಝೈಡರ್ ಲೈಫ್ ಸೈನ್ಸಸ್ಸು ಹೇಳಿದ್ದಾರೆ. ಮುಂದಿನ ಸುದ್ದಿ, ವೋಲ್ವೋನು HCLನು ಟೈಅಪ್ ಮಾಡಿ EVಗೆ HCL technologies ಹೊಸ ಸೊಲ್ಯೂಷನ್ಸ್ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಬೇಸಿಕ್ಲಿ ಇದು ಆಟೋ ಸೆಕ್ಟರಲ್ಲಿ HCL ಟೆಕ್ಗೆ ಒಂದು ಮೇಜರ್ ಕೇಸ್ ವಿನ್. ಅದರಲ್ಲಿ ಇವ್ರಿಗೆ ಒಂದು ಪ್ಲಸ್ ಪಾಯಿಂಟು HCL ಟೆಕ್ಗೆ. ಸೊ ಹೀಗೇನೆ ರೀಡ್ ಮಾಡಬೇಕು. ಬೆನ್ಸ್ ಏನು ಹೇಳ್ತಾರೆ, ಇಂಡಿಯಾದಲ್ಲಿ ಕೆ ಶೇಪ್ ರಿಕವರಿ ಸೂಪರ್ ಆಗಿದೆಯಪ್ಪ, ಲೋ ಎಂಡ್ ಕಾರೇ ಮಾರೋಕ್ಕಾಗಿಲ್ಲ, ಇಂಡಿಯನ್ಸು ಬೆನ್ಸ್ನ ತಗೋತಾನೇ ಇದ್ದಾರೆ. ಅದರಿಂದ ಹೊಸ ಹೊಸದಾಗಿ ನಾವು ಮಾಡೆಲ್ಸ್ನ ಇಳಿಸ್ತೀವಿ, ಶ್ರೀಮಂತರಿಗೆ ಕಸ್ಟಮ್ ಬಿಲ್ಡ್ ಗಾಡಿನ ಕೊಡ್ತೀವಿ ಅಂತ ಒಂದು ಸೊಲ್ಯೂಷನ್ಸ್ನ ಹೇಳಿ ಕಸ್ಟಮ್ ಬಿಲ್ಟ್ ಬೆನ್ಸ್ ಕಾರ್ನ ಇಂಡಿಯಾದಲ್ಲಿ ಇಳಿಸೋದಾಗಿ ಪ್ರಾಮಿಸ್ ಮಾಡಿದ್ದಾರೆ. ಲೆಂಡಿಂಗ್ ರೇಟ್ನ ಕಡಿಮೆ ಮಾಡ್ತಾರೋ ಇಲ್ವೋ, ಎಲ್ಲ ಬ್ಯಾಂಕು FD ರೇಟ್ನ ಕಡಿಮೆ ಮಾಡ್ತಾ ಇದ್ದಾರೆ ಅಂತ ಒಂದು ಸುದ್ದಿ ಇದೆ. ಅದರಿಂದ FD ರೇಟೆಲ್ಲ ಬ್ಯಾಂಕಲ್ಲಿ ಕಡಿಮೆ ಆಗುತ್ತೆ. ಇದು ವೆರಿ ಕ್ಲಿಯರ್ ಆಗಿ ನಿಮಗೆ ಇಷ್ಟೊತ್ತಿಗೆ ಅರ್ಥ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಓವರಾಲ್ ಆಗಿ ನೋಡಿದ್ರಿ ಅಂದರೆ ಅಮೇರಿಕನ್ ಮಾರ್ಕೆಟ್ಸು ನಿನ್ನೆ ಸ್ವಲ್ಪ ಏರಿದ ಥರ ಇತ್ತು. ಇವತ್ತು ಬೆಳಗ್ಗೆ ಏಷ್ಯನ್ ಪೇಂಟ್ಸ್ ಸ್ವಲ್ಪ ಹಾಗೆ ಲಿಫ್ಟ್ ಆಗೋ ಥರ ಇತ್ತು. ಅದೇ ಸಮಯದಲ್ಲಿ ಇಸ್ರೇಲ್ ಎರಡು ಬಾಂಬ್ನ ಹಾಕ್ದ, ಟಪ್ ಅಂತ ಹೋಗ್ಬಿಡ್ತು. ಇದಕ್ಕೆ ಮೇಲೆ ಇವತ್ತು ನಮ್ಮಿಂದ ಏನು ಹೇಳೋಕ್ಕಾಗ್ತಿಲ್ಲ. ನಮ್ಮ ಪಟಾಕಿ ಲಿಸ್ಟು ನಿಮ್ಮ ಹತ್ರ ಇದೆ. ಪಟಾಕಿ ಲಿಸ್ಟಲ್ಲಿ ಯಾವುದನ್ನು ನೋಡಿದ್ರೂ ಚೆನ್ನಾಗಿರುತ್ತೆ. ನೋಡಿ, 1 2 1 2 ಅಂತ ಕನ್ಸಿಡರ್ ಮಾಡಿ, ಅವಸರ ಪಡಬೇಡಿ, ಅವಕಾಶಗಳು ಚೆನ್ನಾಗಿ ಬರುತ್ತೆ. ಇವಾಗ ಸದ್ಯಕ್ಕೆ ಇಸ್ರೇಲ್ ಮೇಲೆ ಡ್ರೋನೇ ಹಾಕಿದ್ದಾರೆ. ಬರೀ ಡ್ರೋನ್ ಇಟ್ಟು ಹೊಡೆದಿದ್ರಿಂದ ಅವರು ಸಂತೋಷ ಪಡೋದಿಲ್ಲ, ಇನ್ನು ದೊಡ್ಡದಾಗಿ ಏನಾದರೂ ಎದುರು ನೋಡ್ತಾರೆ. ಇಸ್ರೇಲ್ ಏನು ಹೇಳಿದಾನೆ, ನಮ್ಮ ಆ್ಯಕ್ಷನ್ನು ಮುಗ್ದಿಲ್ಲ, ಇನ್ನೂ ನಾವು ಇರಾನ್ ಮೇಲೆ ಮಿಸೈಲ್ನ ಹಾನೇ ಇರ್ತೀವಿ ಅಂತ. ಅವನಿಗೇನಂದರೆ ಕಾಸಾಗಿ ಬಂದು ಹೊಡೆಯೋವಾಗ ಅಂಚ ಏನೂ ಮಾಡಿಲ್ಲ. ಇಸ್ರೇಲ್ ಆಗ ಇರಾನ್ನ ಒಂದು ಗತಿ ಮಾಡಿಬಿಟ್ವಿ ಅಂದರೆ, ಯಾಕಂದರೆ ಅವ್ರ ಏರಿಯಾದಲ್ಲಿ ಒಂದು ನ್ಯೂಕ್ಲಿಯರ್ ವೆಪನ್ ಸೈಟ್ ಇರಬಾರ್ದು ಅಂತ ಒಂದು ಇಸ್ರೇಲ್ನ ಇರಾನು ಇಷ್ಟಕ್ಕೆ ಬಿಡೋದಿಲ್ಲ. ಯಾಕಂದರೆ they have tasted blood. ಟೆರಾನಲ್ಲೇ ಒಂದು ಅಸೋಸಿಯೇಷನ್ ಕರೆಕ್ಟಾಗಿ ಮಾಡಿದರು. ಇರಾಕ್ಗೆ ಒಂದು ಶಯಾ ಏರಿಯಾದಲ್ಲಿ ಬಂದಾಗ ಒಂದು ಟಾಪ್ ಕಮಾಂಡರ್ನು ಎಲಿಮಿನೇಟ್ ಮಾಡಿದ್ರು. ಅದರಿಂದ they are had strength ಅವ್ರ ಪಾಡಿಗೆ ಕಂಟಿನ್ಯೂಸ್ ಆಗಿ ಟೆನ್ಷನ್ ರ್ಯಾಚೆಟಪ್ ಆಗುತ್ತೆ. ಇದರಿಂದ ಏನಾಯಿತು ಅಂತ ನೋಡಿದ್ರಿ ಅಂದರೆ, ಕಚ್ಚಾ ಎಣ್ಣೆ ಬೆಲೆ ತುಂಬ ದಿನ ಕಳೆದ ಮೇಲೆ 10% ಟಕ್ ಅಂತ ಏರ್ಬಿಡ್ತು. ಆ ಕಡೆ ಬೇರೆ ಓಪೆಕ್ ಕಂಟ್ರೀಸ್ ಎಲ್ಲ ಒಂಥರ ಹ್ಯಾಪಿ. ಯಾಕಂದರೆ ಇವರೆಲ್ಲ ಶಿಯಾ ಮೆಜಾರಿಟಿ, ಅವರೆಲ್ಲ ಸುನ್ನಿ ರೂಲ್ಡು. ಅದರಿಂದ ಇರಾನ್ ಅವ್ರಿಗೂ ಶತ್ರು. ಏನೋ ಹಾಕ್ತಾ ಗುಂಡು ಅಂತ ಹೇಳ್ಬಿಟ್ಟು ಮೊಸಳೆ ಕಣ್ಣೀರು ಹಾಕ್ಬಿಟ್ಟು ಆಯಿಲ್ಗೆ 10% ಎಕ್ಸ್ಟ್ರಾ ಸಿಗ್ತಾ ಇದೆಯಲ್ಲ ಅಂತ ಸಂತೋಷದಲ್ಲಿರ್ತಾರೆ. ಅದರಿಂದ ಈ ಆಯಿಲ್ನ ಬೇಸಾಗಿ ಇಟ್ಟಿದ್ದಂಥ ಸ್ಟಾಕ್ ಪೇಂಟ್ ಕಂಪನಿಗಳಿಗೆಲ್ಲ ಸಮಸ್ಯೆ. ಆಲ್ರೆಡಿ ಏಷ್ಯನ್ ಪೇಂಟ್ಸ್ಗೆ ಟೈಮ್ ಸರಿ ಇಲ್ಲ, ಇದ್ರ ರೇಟು ಬೀಳುತ್ತೆ. ಅದೇ ಥರ ಯಾವ ಪಾಲಿಮರ್ನ ಯೂಸ್ ಮಾಡಿ ಆ ಥರ ಇರುವಂಥ ಸ್ಟಾಕ್ಸು ಒಂದು ವಾರಕ್ಕೆ ಪ್ರೆಷರಲ್ಲಿರುತ್ತೆ. ಯಾವಾಗ ಟ್ರಂಪ್ ಒಳಗಡೆ ನುಗ್ಗಿ ಸೀಸ್ ಫೈರ್ ಅನೌನ್ಸ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಟ್ರಂಪಿಂದ ಸೀಸ್ ಫೈರ್ ಹೇಳೋದಕ್ಕೆ ಆಗುತ್ತಾ ಆಗಲ್ವಾ, ಯಾವ ಊರಲ್ಲೆಲ್ಲ ಸೀಸ್ ಫೈರ್ನ ಹೇಳಿದ್ರು, ಇಲ್ಲಿ ಎಷ್ಟು ದಿನದಲ್ಲಿ ಸೀಸ್ ಫೈರ್ ಹೇಳ್ತಾರೆ ಅನ್ನೋದನ್ನ ನಾವು ಕಾದಿದ್ದು ನೋಡೋಣ. ಸೊ ನಮಗೆ ಒಳ್ಳೆ ಶಾಪಿಂಗ್ ಟೈಮ್ ಕನ್ಸಿಡರ್ ಮಾಡಿ. ಇನ್ನೊಂದು ಸುದ್ದಿ, ನಮ್ಮ ಆಟೋ ಕಂಪನಿ ಎಕ್ಸಿಕ್ಯೂಟಿವ್ಸ್ ಎಲ್ಲ ಯಜಮಾನರು ಕಳಿಸಿದ್ದಾರೆ ಅಂತ ಹೇಳಿ ಚೈನಾಗೆ ಹೋಗಿ, ಸಾರ್ ಪ್ಲೀಸ್ ಸಾರ್, ನಾವು ಅಮೇರಿಕಾನು ಬೇರೆ ಸಾರ್, ನನಗೆ ರೇರ್ ಮೆಟಲ್ ಅರ್ತು ನೀವೇ ಪರ್ಮಿಷನ್ ಕೊಡಬೇಕು ಸರ್, ಮ್ಯಾಗ್ನೆಟ್ಗೆಲ್ಲ ಕೊಡಿ ಸರ್ ಅಂತ ಕೇಳಿದ್ದಾರೆ. ಚೈನಾದವನು ಏನು ಹೇಳಿಬಿಟ್ಟ, ಕಾಮರ್ಸ್ ಮಿನಿಸ್ಟರು, ಹೊಸ್ ನಿಮಗೆಲ್ಲ ಟೈಮೆಲ್ಲ ಕೊಡೋದಕ್ಕಾಗಲ್ಲ, ಹೊರಗಡೆ ಹೋಗು, ಅಪಾಯಿಂಟ್ಮೆಂಟ್ ತೊಗೊಂಡು ಬಾ ಅಂತ ಹೇಳ್ಬಿಟ್ಟ.
ಸ್ವಿಟ್ಜರ್ಲ್ಯಾಂಡಿಂದ ಎಲ್ಲೋ ಸುತ್ತಾಡ್ತಿದ್ದಂಥ ನಮ್ಮ ಕಾಮರ್ಸ್ ಮಿನಿಸ್ಟರ್ನ ಹೋಗಿ ಈ ಆಟೋದವನ್ನೆಲ್ಲ ಕೇಳಿದ್ದಾನೆ. ಈಗೇನು ಹೇಳಿದ್ದಾರೆ ಅಂದರೆ, ನಾವು ನೋಡಿ ಟೈಮ್ ನೋಡಿ ಚೈನಾದವ್ರ ಹತ್ರ ಮಾತಾಡ್ತೀವಿ, ಈಗ ಸದ್ಯಕ್ಕೆ ಹೋಗಿ ಬನ್ನಿ ಅಂತ ಹೇಳಿದ್ದಾರೆ. ಅದರಿಂದ ಮ್ಯಾಗ್ನೆಟ್ ಇಲ್ದಂಗೆ ನಮ್ಮ EV vehicles ಎಲ್ಲ ಏನಾದ ಅನ್ನೋದು ಗೊತ್ತಿಲ್ಲ. May be Trump without trade ಮೇರ್ಬೇಕು ಅಂತ ಹೇಳ್ತಿದ್ದಾರೆ. ಅದರಿಂದ ನಮ್ಮ EV ತಪ್ಪಿಸ್ಕೊಂತು ಅಂದರೆ ಒಳ್ಳೆಯದು. 28-27ರಲ್ಲಿ ಟಾಟಾ ಹೇಳ್ಬಿಟ್ಟು ಈ ಮ್ಯಾಗ್ನೆಟ್ ಎಲ್ಲ ಇಲ್ಲದೇನೆ EV vehicles ಮಾಡ್ಬೋದು ಅಂತ. ಬಟ್ ಆ 2 ವರ್ಷದವರೆಗೂ ಸ್ವಲ್ಪ ಎಲ್ಲರಿಗೂ ಕಷ್ಟ. ಇದೇನೇ ಇನ್ನೊಂದು ಇಂಪಾರ್ಟೆಂಟ್ ಬ್ರೇಕಿಂಗ್ ಸ್ಟೋರಿ. ಅದರಿಂದ ಸ್ವಲ್ಪ EV ಡ್ರೀಮ್ನೆಲ್ಲ ಸ್ವಲ್ಪ ಮುಂದೂಡೋಣ. ಮೇ ಬಿ ನಾಳೆನೇ ಟ್ರಂಪು ಮತ್ತೆ ಪಲ್ಟಿ ಹೊಡೆದು ಎಲ್ಲ ಸರಿನೂ ಹೋಗ್ಬೋದು. ಅದರಿಂದ ನಾನು ಹೇಳ್ತಾ ಇದ್ದೀನಿ ಟಿಫನ್ ಕಾಫಿ ಅಂತ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ.